ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಮುತ್ತೂರ ಗ್ರಾಮದ ಶ್ರೀ ರಾಚೋಟೇಶ್ವರ ವಿರಕ್ತ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಶ್ರೀ ರಾಚೋಟೇಶ್ವರ ಶಿವಯೋಗಿಗಳವರ ನೂರ ಮೂವತ್ತಾರನೇ ಪುಣ್ಯಾರಾಧನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಪೂಜ್ಯರಿಂದ ಮಂಗಳ ಪ್ರವಚನ ಕಾರ್ಯಕ್ರಮ ನೆರವೇರಿತು. ಮೊದಲನೆಯ ದಿನ ಪರಮ ಪೂಜ್ಯ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಶ್ರೀ ರಾಚೋಟೇಶ್ವರ ವಿರಕ್ತಮಠ ಮುತ್ತೂರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಬಂದಂತ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನ ಮಾಡಲಾಯಿತು. ವರದಿ ಮುತ್ತು ಮಹಿಸ್ವಾಡ್ಗಿ, ಬಾಗಲಕೋಟೆ.
ಒಂದು ಸಂಸ್ಕೃತಿ, ಪ್ರಕೃತಿ, ವಿಕೃತಿ ಅಂತೇಳಿ ಇಷ್ಟೇ ನಾವು ತಿಳ್ಕೊಂಬಿಡ್ಬೇಕಷ್ಟೆ. ಸಂಸ್ಕೃತಿ, ಪ್ರಕೃತಿ, ವಿಕೃತಿ ಅಂತೇಳಿ. ಸಂಸ್ಕೃತಿ ಎಂಥದ್ದು ಅಂತಂದರೆ ನಮ್ಮ ಮಾತಿನ ಮುಖಾಂತರ ಸಂಸ್ಕೃತಿ ಅಂತ ಹೇಳ್ತಾರೆ. ಹೆಂಗಿರ್ಬೇಕು ನಮ್ಮ ಮಾತುಗಳು ಹೇಳಿದ್ರಲ್ಲ, ನೀಟಾಗಿ, ಕರೆಕ್ಟಾಗಿ, ಒಂದು ಒಳ್ಳೆಯ ಸಂಸ್ಕಾರಬದ್ಧವಾಗಿ ಮಾತಾಡಬೇಕು ಅಂತೇಳಿ. ಅದಕ್ಕೆ ಹೇಳ್ತಿರ್ತಾರೆ, ನೀವು ಮನೆಯಲ್ಲಿ ಸ್ನಾನ ಮಾಡಿ ಪ್ರಸಾದ ಮಾಡು ಅಂತ ಹೇಳ್ತಿರ್ತೀರಲ್ಲ, ಇದು ಯಾವ ಮಾರ್ಗ? ಇದು ಸಂಸ್ಕೃತಿಯ ಮಾತುಗಳು ಅಂತ ಹೇಳ್ತಾರೆ. ಇದು ಸಂಸ್ಕೃತಿ ಮಾತುಗಳು. ಅದೇ ಸ್ನಾನ ಮಾಡು, ಪ್ರಸಾದ ಮಾಡು ಅನ್ನೋದು ಸಂಸ್ಕೃತಿ. ಜಳಕ ಮಾಡಿ ಊಟ ಮಾಡು, ಇದು ಯಾವುದು ಅಂತಂದರೆ ಪ್ರಕೃತಿ ಅಂತ ನಾವು ನಾರ್ಮಲಾಗಿ ಎಲ್ಲ ಮಾತಾಡ್ತೀವಿ. ಅದೇ ಇನ್ನೊಂದು ಮಾತು ಬರ್ತಾವೆ, ಮೈ ತೊಳ್ಕೊ, ಕೂಳು ತಿನ್ನು. ಇಲ್ಲಿ ನೋಡ್ರಲ್ಲ, ಎಷ್ಟು ಮೂರರೊಳಗೆ ಎಷ್ಟು ವಿಚಾರ ನೋಡ್ರಿ. ಮೊದಲೇದು ಸ್ನಾನ ಮಾಡಿ ಪ್ರಸಾದ ಮಾಡು, ಇದು ನಮ್ಮ ಸಂಸ್ಕೃತಿ. ಅದೇ ಮತ್ತು ಮುಂದುವರೆದು ಜಳಕ ಮಾಡಿ ಊಟ ಮಾಡು ಪ್ರಕೃತಿ, ಅದು ನಾರ್ಮಲ್ಲು. ಅದನ್ನು ಮಾತಾಡಿದ್ರೆ ಚಲೋ. ಅದನ್ನು ಬಿಟ್ಟು ನಾವೆಲ್ಲಿ ಮೈ ತೊಳ್ಕೊ, ಕೂಳು ತಿನ್ನು ಅನ್ನುವಂಥ ಶಬ್ದ ಬಂತು ಅಂತಂದರೆ ಆ ಮನೆಯಲ್ಲಿ ಸಂಸ್ಕೃತಿ ಇಲ್ಲ ಅಂತ ನಾವು ತಿಳ್ಕೊಬೇಕಷ್ಟೆ. ಅದಕ್ಕಾಗಿ ಪ್ರತಿಯೊಬ್ಬರಿಗೆ ನಾವು ಹೇಳೋದು ಇಷ್ಟೇ, ಹಣ್ಣನ್ನು ರಸ ಮಾಡಿ ಕುಡಿಯುವುದು ನಮ್ಮ ಸಂಸ್ಕೃತಿ, ಹೌದಿಲ್ರಿ? ಅದೇ ಹಣ್ಣನ್ನು ಹಾಗೆ ತಿನ್ನುವುದು ಪ್ರಕೃತಿ. ಅದೇ ಹಣ್ಣನ್ನು ಭಾಳ ದಿವಸ ಇಟ್ಟು ಇಟ್ಟು ಕೊಳಿಸಿ ಕೊಳಿಸಿ ಅದರಿಂದ ರಸ ತೆಗಿತಾರೆ, ಹೌದಿಲ್ರಿ? ಅದನ್ನು ಕುಡಿದು ಸ್ವಲ್ಪ ನಶೆ ಆಗ್ತೈತೆ ಅಷ್ಟೆ, ಅದು ವಿಕೃತಿ ಅಂತೇಳಿ. ನಾವೆಲ್ಲ ಯಾವ ಮಾರ್ಗದಲ್ಲಿ ನಡಿಬೇಕು? ಸಂಸ್ಕೃತಿ ಮಾರ್ಗದಲ್ಲಿ ನಡಿಬೇಕು.
ಭಾಗದಲ್ಲಿ ಹಲವಾರು ಸಾಹಿತ್ಯವನ್ನ ಬರೆದು ಎಷ್ಟೋ ಸಾಹಿತಿಗಳಿಗೆ ತಮ್ಮದೇ ಶೈಲಿಯಲ್ಲಿ ಬರೆದಿರ್ತಕ್ಕಂತಹ ವಚನಗಳನ್ನ ನಾವೊಂದಿಷ್ಟು ಓದಿದೀವಿ ಅಂದ್ರೆ ಒಂದೊಂದು ಪದ ಸಾಕು. ಅವರು ಬರೆದಿರ್ತಕ್ಕಂತಹ ಒಂದೊಂದು ಪದಗಳನ್ನ ನಾವು ಜೀವನದಲ್ಲಿ ಅನುಭವಿಸಿ ಅದನ್ನೇನಾದ್ರೂ ಅಳವಡಿಸ್ಕೊಂಡ್ಬಿಟ್ಟಿವಿ ಅಂದ್ರೆ ಇನ್ನೊಂದು ಯಾವುದನ್ನು ಕೂಡ ತಿಳಿಯುವ ಅವಶ್ಯಕತೆ ಇಲ್ಲ. ಅಂಥ ಶಕ್ತಿ ಅವರೊಂದು ಪದ್ಯದೊಳಗೆ ಬರ್ಕೊಂಡ್ ಬರ್ತಾರ, ಸ್ವಾನವೋ ನೀನು ಗುರುವಿನ ಸ್ವಾನವೋ ಅಂತ ಹೇಳಿ ಬರ್ಕೊಂಡು ಬರ್ತಕ್ಕಂಥವ್ರು ಆಗ್ತಾರ. ಅಂದ್ರ ಮನುಷ್ಯನಿಗೆ ಏನಾಗಬೇಕಪ್ಪ ಅಂದ್ರ ಗುರುವಿಗೆ ಮೊದಲು ನೀ ಗುಲಾಮ ಆಗತಕ್ಕಂಥವನಾಗ್ಬೇಕು. ಗುರುವಿಗೆ ನಾಯಿ ಹೆಂಗ ಸೇವೆ ಮಾಡ್ತದಲ್ಲ ಆ ರೀತಿ ಒಳಗೆ ನೀನೇನಾದ್ರೂ ಗುರುವಿನ ಸೇವೆಯನ್ನ ಮಾಡ್ಕೊತ ಬಂದವನ ಆದಿ ಅಂದ್ರ ಗುರು ನಿನ್ನ ಕೈ ಹಿಡಿದು ಉದ್ಧಾರ ಮಾಡ್ತಕ್ಕಂಥವನ ಆಗ್ತಾನಂತ ಹೇಳಿ ರಾಚೋಟೇಶ್ವರು ಅವತ್ತಿನ ದಿನಮಾನದಲ್ಲಿ ಹೇಳ್ಕೊಂಡು ಬರ್ತಕ್ಕಂಥವ್ರು ಆಗಿದ್ದಾರೆ. ಅಂದ ಕಾಲದೊಳಗೆ ಅವರೊಳಗಿರ್ತಕ್ಕಂತಹ ಸಾಹಿತ್ಯದ ದಾನ ಎಷ್ಟಿತ್ತು, ಯಾರ ಮಕ್ಕಳಿಲ್ಲದೆ ಬಂದು ಗುರುವಿಗೆ ಹರಕೆಯನ್ನ ಕಟ್ಟಿಕೊಂಡು ಹೋಗ್ತಾರ ಅವರಿಗೆ ಮಕ್ಕಳ ಸಂತಾನ ಭಾಗ್ಯವನ್ನ ನೀಡಿರ್ತಕ್ಕಂತಹ ದಿವ್ಯ ಶಕ್ತಿ ಯಾರಾದ್ರೆ ಅದು ರಾಚೋಟೇಶ್ವರ ಶಿವಯೋಗಿಗಳಲ್ಲಿ ಐತಿ ಅಂತಕ್ಕಂಥದ್ನ ನಾವೆಲ್ಲರೂ ಕೂಡ ತಿಳಿಬೇಕಾಗ್ತದ. ಬಹಳಷ್ಟು ಜನ ಅವರಿಂದ ಆ
ಪವಿತ್ರ ಪಾವನ ಕ್ಷೇತ್ರ, ನೀನುಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೆ ಕೃಪೆಯಾಗು ಅಂದಂಗ ನಿಮ್ಮೂರ ಮುತ್ತೂರು ಎಷ್ಟು ಪಾವನ ಅಂತಂದ್ರ, ಒಬ್ಬ ಮಹಾನ್ ತಪಸ್ವಿ ರಾಚೋಟೇಶ್ವರ ಮಹಾಸ್ವಾಮಿಗಳಂತವರು, ಒಬ್ಬ ಅವತಾರಿ ಪುರುಷರು ಇಂತಹ ಒಂದು ಪರಮ ಪವಿತ್ರವಾದ ಕ್ಷೇತ್ರವನ್ನಾಗಿ ನಿರ್ಮಾಣ ಮಾಡಲಿಕ್ಕೆ ಆಗಮಿಸಬೇಕಾಗಿತ್ತು ಅಂತಂದ್ರ ಮಹಾತ್ಮರ ಸುಮ್ಮನೆ ಬರೋದಿಲ್ಲ. ಏನೋ ನಿಮ್ಮೂರಿನೊಳಗ ಒಂದು ದೈವಿ ಶಕ್ತಿ ಅದ ಅಂತ ತಿಳ್ಕೊಂಡು ಆ ಪರಮ ಪೂಜ್ಯರು ನಿಮ್ಮೂರ ಕಡೆ ಬಂದಿದ್ದಾರೆ. ಅದಕ್ಕೆ ಮರಾಠಿಯೊಳಗೆ ಬರೀತಾರೆ ನೋಡ್ರಿ, ಭಾಗ್ಯ ಉಜಳಲೇ ಆತ, ಸಂತ ಸುಭಾಗ್ಯತ ಬೇಟಲೆ, ಬಾಂಧನಾಚಿ ಗಾಂಟಿ ಪಾಯಪೋಟಿ ಅಟವಿತ. ಒಬ್ಬರು ಸಂತರು ಭಾಳ ಚಂದ ಮರಾಠಿಯೊಳಗೆ ಬರೀತಾರೆ. ಒಬ್ಬರು ಮಹಾತ್ಮರ ಸುಮ ಸುಮ್ಮನೆ ಬರಂಗಿಲ್ಲ. ನಿಮ್ಮ ಮನೆಗೆ ಬೀಗರು ಬರ್ಬೇಕಾದ್ರೆ ಸುಮ್ ಸುಮ್ಮನೆ ಬರ್ತಾರೆ? ಸುಮ್ ಸುಮ್ಮನೆ ಬರ್ತಿದ್ರಂದ್ರೆ ಅವ್ರಿಗೆ ಬೀಗರು ಅನ್ನಕ ಬರಂಗಿಲ್ಲ. ಕರೆದಾಗ ಬರೋರು ಬೀಗರು, ಕರಿಲಾರ್ದ ಬರೋರು ಬಿಜ್ಜರು ಅಂತ ನೋಡವ್ರು ಬೇರೆ. ನೀವೇನೇನು ಅಂತಿರ್ತಿರಲ್ಲ, ಬೀಗರು ಬಿಜ್ಜರು ಅಂತಿರಲ್ಲ. ಯಾರ ಬೀಗರು ಇನ್ನೊಬ್ಬರ ಮನೆಗೆ ಹೋಗ್ಬೇಕಾಗಿತ್ತಂದ್ರ ಕರಿಲಾರ್ದ ಹೋಗ್ಬಾರ್ದು, ಕರೆದಾಗನ ಹೋಗ್ಬೇಕು.
ಹೆಂಡದ ಹರವೆಯನ್ನು ಪೂಜಿಸುವವರು ಹಲವರುಂಟು. ನೋಡಿ, ತಿಳಿದಿಲ್ಲ ಏನ್ ತಿಳಿ ನೀವು ವಿಸ್ತಾರ ಮಾಡಿದಿರಲ್ಲ. ಹೆಂಡದ ಹರವೆಯನ್ನು ಪೂಜಿಸುವವರು ಹಲವರುಂಟು, ಹಾಲಿನ ಹರವೆಯನ್ನು ಗೌರವಿಸುವವರು ಹೆಚ್ಚು ಸಯ್ಯ. ಜಗತ್ತಿನೊಳಗ ನಿಮ್ಮ ಈ ಮುತ್ತೂರು ಗ್ರಾಮವನ್ನು ಹೊಗಳಿರಲ್ಲ, ಮಹಾತ್ಮರು ಇಲ್ಲಿ ಬರಬೇಕಾದ್ರೆ ಸಾಮಾನ್ಯ ಪುಣ್ಯದಿಂದ ಬರಂಗಿಲ್ಲ. ಯಾವುದೇ ಗಿಡಗಳಲ್ಲಿ ಹಣ್ಣಾದಪ್ಪ ಆದ್ರೆ ಆ ಪಕ್ಷಿಗಳಿಗೆ ಪತ್ರ ಬರೆದ ಹಣ್ಣಾಗಿ ಅವತ್ತು ಬರಂಗಿಲ್ಲ. ಅದಕ್ಕೋಸ್ಕರವಾಗಿ ಏನಪ್ಪ, ಯಾವುದೇ ಒಂದು ಹಣ್ಣ ಆ ಮನುಷ್ಯ ಹುಡುಕಾಡ್ಕೊಂಡು ಬರಂಗಿಲ್ಲ. ಆದ್ರೆ ತಾಯಿ ಆಗಿರತಕ್ಕಂಥವಳು ಮಗು ಅಳ್ಳಕೈತಿಪ್ಪ ಅಂದ್ರೆ ತಾನಾಗಿ ಹೋಗಿ ಹೆಂಗೆ ಮರಿ ಉಣಿಸ್ತಾಳೋ ಹಾಗೆ ಬರಬೇಕಾದ್ರೆ ಶರಣ ಜನರ ಅದು ವರದಳೆ ನಡೆನಗಳು ಪರಿಶೋಭಿಸುತ್ತ ನಿನ್ನ ಪಾದ ಅನ್ನೋ ಹಾಗೆ ಏನಪ್ಪ ಆದ್ರ ಡಾಕ್ಟರ್ ಸಿದ್ದಯ್ಯ ಪ್ರಾಣಿಕರು ಏನ್ ಏನ್ ಹೇಳ್ತಾರಪ್ಪ ಅಂದ್ರೆ ಪರಮಾತ್ಮ ಅಂತ ಕೇಳ್ಕೊತಾರ ಅವ್ರು ಅದನ್ನು.
ಹೆಂಡದ ಹರವೆಯನ್ನು ಪೂಜಿಸುವವರು ಹಲವರುಂಟು, ಹಾಲಿನ ಹರವೆಯನ್ನು ಗೌರವಿಸುವವರು ಹೆಚ್ಚು ಸಯ್ಯ. ನಮ್ಮ ಮುತ್ತೂರು ಗ್ರಾಮದವರು ಏನಪ್ಪಾ ಅಂದ್ರೆ ಹೆಂಡದ ಹರವೆಯನ್ನ ಪೂಜಿಸಲಾರ್ದ್ರ ಹಾಲಿನ ಹರವೆಯನ್ನ ಸದಾಕಾಲ ಏನಪ್ಪಾ ಅಂದ್ರೆ ನಮ್ಮ ಮಾಣಿಪ್ರಭು ಆಶ್ರಮದಾಗ ಹುಣ್ಣಿಮೆ ಕಾರ್ಯಕ್ರಮದಾಗ ಯಾವಾಗ ಏನಪ್ಪಾ ಅಂದ್ರೆ ಆವ ಕಾಲ ತತ್ವಾನುಭವನು ಸದಾ ನಿತ್ರ ಏನಪ್ಪಾ ಪುತ್ರ ಆ ಸುತ್ತಿರಾಮನ ಪರ್ಯಂತರ ನಯದ್ ವೇದಾಂತ ಚಿಂತೆಯ ಅನ್ನೋ ಹಾಗೆ ನಮ್ಮ ಮುತ್ತೂರ ಗ್ರಾಮದಲ್ಲಿ ರಾಚೋಟೇಶ್ವರ ಮಹಾಸ್ವಾಮಿ ಒಂದು ನೂರ ಮೂವತ್ತಾರುವರೆಗೆ ಇರ್ಬೇಕಾದ್ರೆ ಅವ್ರ ಹೆಸರು ಏನಪ್ಪಾ ಅಂತಂದ್ರೆ ಯಾವ ರೀತಿಯಾಗಿರ್ಬೇಕು ಹೇಳಿ. ಹಾ ಕೀರ್ತಿಯಿಂದ ಏನಪ್ಪಾ ಸದಾಕಾಲ. ಅದಕ್ಕೋಸ್ಕರವಾಗಿ ಹಾಲಿನ ಹರವೆಯನ್ನು ಗೌರವಿಸುವವರು ಹೆಚ್ಚು ಸಯ್ಯ. ಹಣಕ್ಕೆ ಅಡ್ಡ ಬೀಳುವವರಿಗೆ ಕೊರತೆ ಇಲ್ಲ, ಆದರೆ ಗುಣಕ್ಕೆ ಮಣಿಯುವವರನ್ನು ಹೆಚ್ಚು ಸಯ್ಯ. ಸತ್ತಾಧಾರಿಗಳನ್ನು ಸತ್ಕರಿಸುವವರು ಸಂಖ್ಯೆ ಸಣ್ಣದಲ್ಲ. ಹಂಗೈತಿ ಹಿಂಗೈತಿ ಹೇಳಿಲ್ಲ, ಇಲ್ಲಿ ಮುನಿಗಾಲಿ ಹೇಳ್ತಾನೆ ಅಂತವ್ರನ್ನು ಪೂಜಿಸೋರುಗಳಿದಾರೆ. ಆದ್ರೆ ಸಾತ್ವಿಕರನ್ನ ಪೂಜಿಸೋರು ಬಹಳ ಕಡಿಮೆ ಇದ್ದಾರೆ. ಅದಕ್ಕೂ ಸಾತ್ವಿಕತೆಯನ್ನ ಏನಪ್ಪಾ ಸತ್ಕರಿಸ್ತಕ್ಕಂಥ ಜನ ನಮ್ಮ ಮುತ್ತೂರು ಗ್ರಾಮದಲ್ಲಿದ್ದಾರೆ.
ಪುರುಷನಿಗೆ ಮುಕ್ತಿ ಸಂಭರಿಸುವುದು. ಬಹು ಸುಂದರವಾಗಿ ಉಭಯ ಪೂಜ್ಯರು ಗುರುವಿನ ಬಗ್ಗೆ ಕೊಂಡಾಡಿದರು. ಅಜ್ಜರ ಅಂದಂಗೆ ಇವತ್ತು ಸ್ವಲ್ಪ ಚಳಿ ಕಮ್ಮಿ ಐತಿ, ಹೌದಲ್ಲ? ಒಂದಿಟ್ಟು ನೀರು ಉಗ್ಗಿದ್ರೆ ಚಳಿ ಹತ್ತತೇನ? ಹತ್ತತ್ತೆ? ಯಾರಿಗೆ ಹತ್ತೈತಿ? ನಿಮ್ಗೆ ಹತ್ತೈತೋ ಶರೀರಕ್ಕೆ ಹತ್ತೈತೋ? ಹಾ, ಇಟ್ಟು ತಿಳ್ಕೊಂಡ್ರೆ ನೀವೇ ಗಂಡ್ರಿಗೆ ಮಾಡ್ಕೊತಿದ್ರಿ, ನೀವೆಲ್ಲ ಒಂದೊಂದು ಮಟ್ಟಕ್ಕೆ ಆಗ್ತಿದ್ರಿ. ಹ? ಈ ಶರೀರಕ್ಕೆ ತಂಡಿ ಬಿಡ್ತದಂತ ಈಗ ತಿಳ್ಕೋದು ಇನ್ನೊಂದು ಇಪ್ಪತ್ತು ವರ್ಷ ಮೊದಲ ತಿಳ್ಕೊಂಡಿದ್ರ ಹ ಅಗಳ ಅಜ್ಜರ್ ಅಂದಂಗೆ ಹೌದಲ್ಲ? ಗುರು ಕರುಣೆ ಇಲ್ಲದೆ ಭಗವಂತನ ಕರುಣೆ ನಮ್ಗೆ ಆಗಲಾದೆ, ಪರಮಾತ್ಮನ ಕೃಪಾ ಆಗಲಾರದೆ ನಾವು ಎಂದೂ ಮುಕ್ತರ ಆಗಕ್ಕೆ ಬರುವುದೇ ಇಲ್ಲ. ಒಂದು ಪ್ರಸಂಗದೊಳಗೆ ಹೇಳುವ ಒಂದು ತಾತ್ಪರ್ಯ ಏನು ಅಂತಂದ್ರ, ತಮಗೆಲ್ಲ ಗೊತ್ತಿದ್ದಂತೆ ಒಂದು ದೃಷ್ಟಾಂತ. ಗುರುವಿನ ಬಳಿ ಎಂಥ ಅಪಾರ ಶಕ್ತಿ ಇರ್ತದ, ಗುರುವಿನ ಬಳಿ ಎಂಥ ದಿವ್ಯ ಶಕ್ತಿ ಇರ್ತದ. ಅರೆ ನಾವು ಗುರುಗಳು ಹಂಗ ಇರ್ತಾರ, ಆರು ತರನಾದ ಭಾವಕರಿಗೆ ಅನುಗುಣವಾಗಿ ನಿಜಗುಣ ಹೇಳ್ದಂಗ ಅದು ಬೇರೆನೆ. ಅರೆ ಅನುಭವಿಸ್ಬೇಕಲ್ಲ. ಅವ್ರು ಹೇಳ್ತಾರಂತಂದ ಬಳಕ ಅವ್ರು ಹೆಂಗ ಹೇಳ್ತಾರ ಹಂಗ ನಮಗ್ ನಡ್ಯಾಕರೆ ಆಗ್ತದ. ನಡ್ಯಾಕ ಆಗಂಗಿಲ್ಲ ಅಂದ್ರೆ ಅನುಭವಿಸರ್ಬೇಕ ಅಲ್ಲ ಬೇಡ.
ಅಂತಲ್ಲ ಅದು. ಧರ್ಮ ಅಂದ್ರೆ ನಾವು ನಮ್ಮ ಜೀವನವನ್ನು ಹೆಂಗೆ ಸಾಗಿಸ್ತೀವಿ, ನಾವು ಹೆಂಗೆ ನಡ್ಕೊಳ್ತೀವಿ ಅನ್ನೋದೇ ಒಂದು ಧರ್ಮ. ಧರ್ಮದಲ್ಲಿ ನಾವು ಸತ್ಯವನ್ನು ಪರಿಪಾಲನೆ ಮಾಡಬೇಕು, ಅಹಿಂಸೆಯ ಹಾದಿಯಲ್ಲಿ ನಡಿಬೇಕು, ಮತ್ತು ಮೋಸ ವಂಚನೆ ಮಾಡುವಂಥ ಕಾರ್ಯ ಮಾಡಬಾರ್ದು. ಇದನ್ನು ಯಾರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ತಾರೋ ಅದೇ ನಿಜವಾದ ಧರ್ಮ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಈ ಸಮಾಜದಲ್ಲಿ ಒಂದು ಸರಿ ಸಮಾನವಾದಂಥ ಸಮಾಜ ನಿರ್ಮಾಣ ಆಗಬೇಕು ಅಂಥೇಳಿ ಬಹಳಷ್ಟು ಹೋರಾಟಗಳನ್ನು ಮಾಡಿದರು. ಈ ಪುರುಷ ಮಹಿಳೆಯರ ಮಹಿಳೆಯರ ಮಧ್ಯೆ ಇರುವಂಥ ವ್ಯತ್ಯಾಸ, ಶ್ರೀಮಂತರು ಬಡವರು ಅನ್ನುವಂಥ ಇರುವ ಮಧ್ಯದಲ್ಲಿರುವಂಥ ವ್ಯತ್ಯಾಸ ಮತ್ತು ಮೇಲ್ಜಾತಿ ಕೆಳಜಾತಿ ಅನ್ನುವಂಥ ಒಂದು ಏನು ಕೆಲವೊಂದು ವ್ಯವಸ್ಥೆಗಳಿದ್ದು, ಈ ಎಲ್ಲ ವ್ಯವಸ್ಥೆಗಳ ವಿರುದ್ಧವಾಗಿ ಹೋರಾಟ ಮಾಡಿರ್ತಕ್ಕಂಥ ಬಸವಣ್ಣನವರು ತಮ್ಮ ವಚನಗಳ ಮುಖಾಂತರ ಈ ಸಮಾಜವನ್ನ ಸುಧಾರಣೆ ಮಾಡುವಂಥ ಪ್ರಯತ್ನ ಇಂದಿನಿಂದಲ್ಲ, ಹನ್ನೆರಡನೇ ಶತಮಾನದಿಂದ ನಡ್ಕೊಂತ ಬಂದಿರತಕ್ಕಂಥದ್ದು. ಇವತ್ತು ಕೂಡ ನಾವು ಬಸವಣ್ಣನವ್ರನ್ನ ನೆನೆಸ್ತೀವಿ. ಬರೀ ನೆನೆಸೋದಷ್ಟಲ್ಲ, ವಿಶ್ವಗುರು ಬಸವಣ್ಣ ಅಂತ ಹೇಳಿ ನಾವೆಲ್ಲರೂ ಕೂಡ ಬಹಳಷ್ಟು ಹೆಮ್ಮೆಯಿಂದ ಕರಿತೀವಿ ಅವ್ರು.
ಬರುವಾಗನು ಖಾಲಿ ಬಂದೀವಿ, ಹೋಗುವಾಗನು ಕೂಡ ನಾವು ಖಾಲಿನ ಹೋಗೋರದೀವಿ. ಇದು ನಿಶ್ಚಿತ, ಇದೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಆ ಬಂದ ಹೋಗುಗಳ ಮಧ್ಯದಲ್ಲಿ ನಾವು ಹೆಂಗೆ ಬದುಕಬೇಕು ಅಂತಕ್ಕಂಥ ಸಂದೇಶವನ್ನ ಪೂಜ್ಯರು ಕೊಡ್ಲಿಕ್ಕೆ ಇವತ್ತಿನ ದಿವಸ ಅವರು ನಮ್ಮ ಎದುರುಗಡೆ ಕುತ್ಕೊಂಡು ನಮ್ಮ ಪ್ರವಚನ ಮಾಡ್ತಾರೆ.